ಇಂದು ಹರಿಹರ ನಗರದಲ್ಲಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದ ಗುಡ್ಡಗಾಡು ಓಟದ ಸ್ಪರ್ಧೆಗೆ ಸತೀಶ್ ಅವರ ನೇತೃತ್ವದಲ್ಲಿ ಎಸ್ಜೆವಿಪಿ ಕಾಲೇಜಿನ ಪ್ರಾಂಶುಪಾಲರಾದ ಮಂಜುನಾಥ್ ರವರು ಚಾಲನೆ ನೀಡಿದರು. ಕಾಲೇಜಿನ ಸಿಬ್ಬಂದಿಯವರು ಮಾತನಾಡಿ ವಿವರಣೆ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಗಿರಿಯಮ್ಮ ಕಾಲೇಜಿನ ಗ್ರಂಥಪಾಲಕರಾದ ರಾಮಚಂದ್ರಪ್ಪ ಹಾಗೂ ನಗರದ ವಕೀಲರಾದ ಗಣೇಶ್ ದುರ್ಗದ್ ಉಪಸ್ಥಿತರಿದ್ದು, ನಗರದ ಅಂಬೇಡ್ಕರ್ ಕಾಲೇಜ್, ಸೆಂಟ್ ಅಲೋಸಿಯಸ್ ಕಾಲೇಜ್ ಹಾಗೂ ಹೊಸಳ್ಳಿ ಕಾಲೇಜಿನ ತಾಲೂಕಿನ ಸುಮಾರು ಆರು ತಾಲೂಕಿನ ಕಾಲೇಜಿನ ಕ್ರೀಡಾಪಟುಗಳು ಭಾಗಿಯಾಗಿದ್ದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
Taluk ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದ ಗುಡ್ಡಗಾಡು ಓಟಕ್ಕೆ ಈಗ ಈ ದಿನ ನಾವು ಬೆಳಗ್ಗೆ ಹಮ್ಮಿಕೊಂಡಿದ್ದು, ಈಗ ಒಂದು ಕ್ರೀಡಾಕೂಟಕ್ಕೆ ಸುಮಾರು ಹನ್ನೆರಡು ಕಾಲೇಜುಗಳಿಂದ ಕ್ರೀಡಾಪಟುಗಳು ಆಗಮಿಸಬೇಕಿತ್ತು. ಆದರೆ ಈಗ ಆರು ಕಾಲೇಜಿನವರು ಬಂದರೆ. ಮಹಾಯೋಗಿ ವೇಮನ ಹೊಸಳ್ಳಿ, ಆ, ಸಂತ ಅಲೋಸಿಯಸ್, S J P college, D R M, Ambedkar, ಆ, ಗಿರಿಯಮ್ಮ ಮತ್ತಿತರ ಕಾಲೇಜುಗಳು ಈ ಒಂದು ಕ್ರೀಡಾಕೂಟಕ್ಕೆ ಭಾಗವಹಿಸಿದ್ದಾರೆ. ಇದರಲ್ಲಿ ವಿಜೇತರಾದಂತರ ನಾಲ್ಕು ಜನನ ನಾವು ಜಿಲ್ಲಾ ಮಟ್ಟಕ್ಕೆ ಕಳಿಸ್ತಾ ಇದ್ದೀವಿ. ಜಿಲ್ಲಾ ಮಟ್ಟ ನಾಳೆ ಅಥ್ಲೆಟಿಕ್ಸ್ ವಿಭಾಗದಲ್ಲಿ ನಡೀತಾ ಇದೆ. ಆ, ಮಂಗಳವಾರ ಕ್ರಾಸ್ ಕಂಟ್ರಿ ಇದೆ. ಅದರಲ್ಲಿ ಗೆದ್ದಂತ ನಾಲ್ಕು ಜನ ವಿಜೇತರಿಗೆ ರಾಜ್ಯ ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ ಮೈಸೂರಿನಲ್ಲಿ ನಡೀತಾ ಇದೆ. ಸೊ ಅಥ್ಲೆಟಿಕ್ಸ್ ಸ್ಪರ್ಧೆಗಳಲ್ಲಿ ನಾವು ಆಯ್ಕೆಯನ್ನ ಮಾಡ್ತಿದ್ದೇವೆ. ಹಾಗಾಗಿ ಈ ಒಂದು ಹರಿಹರ ತಾಲೂಕನ್ನ ಇವರೆಲ್ಲರೂ ಕೂಡ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಇದು ಅಂಡರ್ ನೈನ್ಟೀನ್ ಇವೆಂಟ್ ಆಗಿರೋದ್ರಿಂದ ಗರ್ಲ್ಸಿಗೆ ಮೂರು ಕಿಲೋಮೀಟರ್ ಮತ್ತು ಬಾಯ್ಸಿಗೆ ಐದು ಕಿಲೋಮೀಟರ್ನ ನಾವೀಗ ಓಡಿಸ್ತದೆ. ಸೊ ನಮ್ಮ ಅಫಿಷಿಯಲ್ಸ್ ಸತೀಶ್ ಅವರ ಒಂದು ಮುಂದಾಳತ್ವದಲ್ಲಿ ಆ, ಒಟ್ಟು ಮೂರು ಮತ್ತು ಐದು ಕಿಲೋಮೀಟರ್ ವಾಕ್ ಓಡುವ ಮೂಲಕ ಅವರಲ್ಲಿ ಅವರು ಐಡೆಂಟಿಫಿಕೇಶನ್ ಮಾಡಿ ಯಾರು ಫಸ್ಟ್ ಸೆಕೆಂಡ್ ಅಂತ ರಿಸಲ್ಟ್ ಕೊಟ್ಟ ಮೇಲೆ ಆ ರಿಸಲ್ಟ್ ಅನ್ನು ನಾವು ಆ, ಮಾನ್ಯ ಉಪನಿರ್ದೇಶಕರ ಕಚೇರಿಗೆ ಕಳಿಸಿ ಆನಂತರ ನಾವು ಜಿಲ್ಲಾ ಮಟ್ಟಕ್ಕೆ ಕಳಿಸ್ಕೊಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಈ ವರ್ಷದ ಆತಿಥ್ಯವನ್ನು ವಹಿಸಿರುವಂತಹ ಎಸ್ ಜಿ ಬಿ ಕಾಲೇಜಿನ ಪ್ರಾಂಶುಪಾಲರಾದಂಥ ಮಂಜುನಾಥ್ ಸರ್ ಅವರು, ಆ, ಗಿರಿಯಮ್ಮ ಕಾಲೇಜಿನ ಗ್ರಂಥಪಾಲಕರಾದಂಥ ರಾಮಚಂದ್ರಪ್ಪ ಸರ್ ಅವರು, ನಮ್ಮ ವಕೀಲರಾದಂಥ ಗಣೇಶ್ ದುರ್ಗಪ್ಪ ಸರ್ ಅವರು, ಅದೇ ರೀತಿ ನಮ್ಮ ವಯೋಮಾನ ಕಾಲೇಜಿನ ಉಪನ್ಯಾಸಕರು, ಹಾಗೆ ನಮ್ಮ ಸತೀಶ್ ಟ್ರ್ಯಾಕ್ ಅಂಡ್ ಫೀಲ್ಡಿನ ಮುಖ್ಯ ಕಾರ್ಯನಿರ್ವಾಹಕರಂತ ಸತೀಶ್ ಅವರು, ಹಾಗೆಲ್ಲ ನನ್ನ ಅಫಿಷಿಯಲ್ಸ್ಗಳು, ಹಾಗೆಲ್ಲ ನನ್ನ ಕ್ರೀಡಾಪಟುಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಸೊ ಅವರಿಗೆ ಮತ್ತೊಮ್ಮೆ ನಮ್ಮ ಇಡೀ ಹರಿಹರ ತಾಲೂಕಿನ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾ, ಎಲ್ಲರೂ ಯಶಸ್ವಿಯಾಗಿ ಚೆನ್ನಾಗಿ ಓದ್ಲಿ ಅಂತ ಹೇಳಿ ಈ ಒಂದು ಕ್ರೀಡಾಕೂಟವನ್ನು ಚಾಲನೆ ನೀಡ್ತಾರೆ.